ಕಲ್ಲತ್ತಿಗಿರಿ ಸರ್ಕಲ್ ಬಳಿ ಶ್ರೀಗಂಧ ಮೌಲ್ಯವರ್ಧಿತ ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಅಖಿಲ ಕರ್ನಾಟಕ ಶ್ರೀಗಂಧ ವನಕೃಷಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಅಮರ್ ನಾರಾಯಣ್ ಅವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ರಾಜ್ಯ ಸಂಚಾಲಕರಾಗಿ ಹಾಗೆ ನಮ್ಮ ಇವರು ಗೋವರ್ಧನ್ ಅವರು ಬಂದಿದ್ದಾರೆ. ಈ ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಶ್ರೀಗಂಧವನ್ನು ನಾನು ನಂದು ಖಾಲಿ ಆದ್ಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸಾಹೇಬ್ರು ಯಾಕಪ್ಪ ಯೋಚನೆ ಮಾಡ್ತಾ ಇದೀವಿ, ರಾಜ್ಯದಲ್ಲಿ ಬೇಕಾದಷ್ಟು ಶ್ರೀಗಂಧ ಇದೆ ಅಂತ ಹೇಳಿ ಪ್ರಪ್ರಥಮವಾಗಿ ಇಲ್ಲಿಗೆ ತಂದು ಅದನ್ನ ಕೆತ್ತನೆ ಮಾಡಿ ಈಗ ಏನ್ ಮೂವ್ಮೆಂಟ್ ನೋಡ್ತಾ ಇದ್ದೀರಾ ಅದನ್ನ ದೀಪಕ್.
ಕಳ್ಳರು ತೆಗೆದುಕೊಂಡು ಹೋಗಿ ಉಳಿದ ಶ್ರೀಗಂಧವನ್ನ ರೈತರಿಗೆ ಒಪ್ಪಿಸಿ ಅವರಿಗೆ ಸಮಸ್ಯೆಯಾಗದಂತೆ ಶ್ರೀಗಂಧದ ನೂತನ ಮಾರಾಟ ಮಳಿಗೆಯ ಉದ್ಘಾಟನೆಯನ್ನು ನವೆಂಬರ್ 9ರಂದು ಕಲ್ಲತ್ತಿಗಿರಿಯಲ್ಲಿ ಪ್ರಾರಂಭಿಸಲಾಗುವುದು ಎಂದು ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಹೇಳಿದರು.
ಇವತ್ತು ಶ್ರೀಗಂಧವು ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಕಳ್ಳರ ಮತ್ತು ಸ್ಪೈಕ್ ಡಿಸೀಸಿನ ಕಾಯಿಲೆಯಿಂದ ಸಂಪೂರ್ಣ ನಾಶದ ಕಡೆಗೆ ನಡೆ ಹಾಕಿರುವ ಕಾರಣ ನಾವು ಶ್ರೀಗಂಧವನ್ನು ಮತ್ತೆ ಪುನರ್ಚೇತನ ಕಾರ್ಯಕ್ರಮ ಮಾಡುವ ಮುಖಾಂತರ ಮೌಲ್ಯವರ್ಧಿತ ಶ್ರೀಗಂಧದ ಉತ್ಪತ್ತಿಯ ಮಾರಾಟ ಮಳಿಗೆಯನ್ನು 9/11/25ನೇ ತಾರೀಕಿನಂದು ಕಲ್ಲತ್ತಿಗಿರಿಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅಂತ ನಂತರ ಕಳ್ಳರು ತಗೊಂಡು ಹೋಗಿ ಉಳಿದಿರುವಂಥ ವಸ್ತುವನ್ನು ಯಾವ ರೀತಿ ಇಳುವರಿ ಮಾಡಬೇಕು ಅನ್ನುವಂಥದ್ದನ್ನು ಕಳೆದ ಅನೇಕ ವರ್ಷಗಳಿಂದ ಸರ್ಕಾರ ಯಾವುದೇ ನಿರ್ದಿಷ್ಟವಾದ ಮಾರ್ಗದರ್ಶನ ನೀಡದೇ ಇರುವುದರಿಂದ ಸಂಘವು ಇದರ ವಿರುದ್ಧವಾಗಿ ಹೋರಾಟ ಮಾಡಿ ಉಳಿದ ವಸ್ತುಗಳನ್ನು ರೈತರಿಗೆ ಮುಟ್ಟಿಸುವಂಥ ಕಾರ್ಯಕ್ರಮವನ್ನು ಸರ್ಕಾರ ತಂದುಕೊಂಡಿರುವುದರಿಂದ ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ತೀರ್ಮಾನ ತಗೊಂಡಿರೋ ಉದ್ದೇಶದಿಂದ ಈ ಮಳಿಗೆಗಳನ್ನು ರೈತರೇ ನಡೆಸುವಂಥ ಕಾರ್ಯಕ್ರಮವನ್ನು ಸಂಘದ ವತಿಯಿಂದ ಮಾಡಿ ರೈತರಿಗೆ ನಷ್ಟವಾಗದ ರೀತಿಯಲ್ಲಿ, ಅಂದರೆ ಉಳಿದ ವಸ್ತುಗಳು ಕೂಡ ಲಾಭದಾಯಕವಾಗಿ ಅದನ್ನು ಮಾರಾಟ ಮಾಡಿ ರೈತರ ಒಂದು ಪುನರ್ಚೇತನ ಕಾರ್ಯಕ್ರಮಕ್ಕೆ ನಾವು ಒತ್ತು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಇಡೀ ರಾಜ್ಯದಲ್ಲಿ ಪ್ರಥಮ ಪ್ರಯೋಗ. ಇದು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ನಾವು ಇದನ್ನು ಪ್ರಾರಂಭ ಮಾಡ್ತೀವಿ. ನಮ್ಮ ಮುಖ್ಯ ಉದ್ದೇಶ ಶ್ರೀಗಂಧವನ್ನು ಮತ್ತೆ ನಾವು ರೈತರು ಎಲ್ಲಿ ಬೆಳೆದಿದ್ದಾರೋ ಆ ರೈತರ ಸಂಪತ್ತನ್ನು ಫಾರ್ಮ್ ಪ್ರಾಡಕ್ಟು ಅನ್ನುವಂಥ ಒಂದು ನೆಲೆಯಲ್ಲಿ ರೈತರಿಗೆ ಸಂಪೂರ್ಣವಾದ ಹಕ್ಕನ್ನು, ಅಂದರೆ ಕಟಿಂಗಿಂದ ಹಿಡಿದು ಟ್ರಾನ್ಸ್ಪೋರ್ಟ್ ಮಾಡಿ ಮಾರಾಟ ಮಾಡುವ ಹಕ್ಕನ್ನು ಕೂಡ ರೈತರಿಗೆ ನೀಡಬೇಕು ಅಂತ ನಮ್ಮ ಹೋರಾಟದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅರಣ್ಯ ಇಲಾಖೆಯ ವತಿಯಿಂದ ಸಂಪೂರ್ಣವಾದ ಕಾನೂನಿನ ಒಂದು ಚೌಕಟ್ಟಲ್ಲಿ ಶ್ರೀಗಂಧವನ್ನು ಯಾರು ಮುಟ್ಟಬಾರ್ದು ಅನ್ನುವಂಥ ಒಂದು ನಿಜವಾದ ಆತಂಕಕಾರಿಯಾದ ಒಂದು ಕಾನೂನಿನ ತೊಡಕು ರೈತರಲ್ಲಿ ಶ್ರೀಗಂಧವನ್ನು ಬೆಳೆಸುವಂಥ ಮನೋಪ್ರವೃತ್ತಿಗೆ ತಡೆಯಾಗಿದೆ. ಅದನ್ನು ನಿವಾರಣೆ ಮಾಡೋದಕ್ಕಾಗಿ ನಾವು ರೈತರು ಬೆಳೆದ ಯಾವುದೇ ಫಾರ್ಮ್ ಪ್ರಾಡಕ್ಟನ್ನು ರೈತರಿಗೆ ಯಾವುದೇ ಟ್ಯಾಕ್ಸ್ ಅಥವಾ ಯಾವುದೇ ಸುಂಕ ಇಲ್ಲದೆ, ಅವರಿಗೆ ರೈತರ ಪ್ರಾಡಕ್ಟು ಯಾವ ರೀತಿಯಲ್ಲಿ ಸುಂಕವಿಲ್ಲದೆ ಕಾನೂನಿನ ಅಡಿಯಲ್ಲಿ ಯಾರು ಬೆಳೆದಿದ್ದಾನೋ ಅವನಿಗೆ ನೀಡಬೇಕಾದ್ದು ಸರ್ಕಾರದ ಹೊಣೆ. ಅದನ್ನು ಸಂಪೂರ್ಣವಾಗಿ ಮಾಡಬೇಕು. ಮತ್ತು ಇಲ್ಲಿಯವರೆಗೆ ನಾವು ಶ್ರೀಗಂಧವನ್ನು ರಕ್ಷಣೆ ಮಾಡಲಿಕ್ಕೆ ಯಾವುದೇ ರೀತಿಯ ಅರಣ್ಯ ಇಲಾಖೆಯಿಂದಾಗಲಿ ಅಥವಾ ಸರ್ಕಾರದ ಪೊಲೀಸ್ ಇಲಾಖೆಯಿಂದಾಗಲಿ ಯಾವುದೇ ರಕ್ಷಣೆ ಸಿಗದೇ ಇರೋದ್ರಿಂದ ನಾವು ಇದನ್ನು ಸಂಪೂರ್ಣವಾಗಿ ಪೊಲೀಸ್ ಮತ್ತು ಅರಣ್ಯ ಇಲಾಖೆಯವರು ರಕ್ಷಣೆ ಮಾಡಿಕೊಡಬೇಕು. ನಾವು ಇನ್ಶೂರೆನ್ಸನ್ನು ಕವರ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಇನ್ಶೂರೆನ್ಸ್ ಕವರ್ ಮಾಡಿದರೆ ನಿಜವಾದ ಕಳ್ಳತನ ಆದಾಗ ಅದರ ಹಿಂದೆ ಇಲಾಖೆ ಒಂದು ಮುತುವರ್ಜಿ ತಗೊಂಡು ಕೆಲಸ ಮಾಡಿ ಆ ಇನ್ಶೂರೆನ್ಸ್ ಹಣದಿಂದ ರೈತನ ಪುನರ್ಚೇತನ ಕಾರ್ಯಕ್ರಮಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಮಾಡಬೇಕು. ಜೊತೆಯಲ್ಲಿ ಯಾವ ಹೊಲದಲ್ಲಿ ಬೆಳೆದಿದ್ದಾನೋ ಅವನಿಗೆ ಲೈಸೆನ್ಸನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡಬೇಕು. ಇದು ನಮ್ಮ ಒತ್ತಾಯ.